ಬೆಣ್ಣೆ ನಗರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ನಾವಿದ್ದೀವಿ. ಈ ಒಂದು ಲೋಕಸಭೆ ಕ್ಷೇತ್ರದ ಬಗ್ಗೆ ಕೇಳೋದಾಗಿದ್ದಲ್ಲಿ ಇಲ್ಲಿ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಸ್ಪರ್ಧೆಗೆಲ್ಲ ಕಾಂಗ್ರೆಸ್ ಪಕ್ಷದ ಒಂದು ಬ್ಲಾಕ್ ಕಮಿಟಿ ಮತ್ತು ಕಾರ್ಪೊರೇಟರ್ಗಳು ಕೂಡ ಯಾವ ರೀತಿ ಸಜ್ಜಾಗಿದ್ದಾರೆ ಅಂತಕ್ಕಂಥ ಮಾಹಿತಿಗಳನ್ನ ತಿಳ್ಕೊಂಬರೋಣ ಬನ್ನಿ. ನಮ್ಮ ಜೊತೆಗಿದ್ದಾರೆ ಕಾಂಗ್ರೆಸ್ ಮುಖಂಡರು, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ನಮಗೆ ಹೇಗಿದೆ ಸರ್?
ನಮಸ್ಕಾರ.
ಚೆನ್ನಾಗಿದೆ.
ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ, ಚೆನ್ನಾಗಿದೆ. ಪ್ರಭಾ ಮಲ್ಲಿಕಾರ್ಜುನ್ ಅವರ ಸ್ವಂತ ವರ್ಚಸ್ಸು ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಎದ್ದು ಕಾಣ್ತಾ ಇದೆ. ಏನಂತಂದರೆ ನಮಗೆ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಕೊಟ್ಟಂಥ ಏನು ಯೋಜನೆಗಳಿದ್ದಾವೆ, ಅದರ ಜೊತೆಗೆ ಗ್ಯಾರಂಟಿಗಳೇನಿದ್ದಾವೆ, ಅದು ನಮ್ಮ ಈ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಕ್ಯಾನ್ವಾಸ್ ಮಾಡೋಕ್ಕೆ ಭಾಳ ಅನುಕೂಲ ಆಗ್ತಿದೆ. ಕೊಟ್ಟಂಥ ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಅಂದರೆ ಭಾಳ ಅದ್ಭುತವಾಗಿ ಜನಕ್ಕೆ ಸಹಾಯ ಆಗ್ತಿರೋದು, ತಿಂಗಳಿಗೆ ಮಹಿಳೆಯರಿಗೆ ಬರ್ತಿರೋಂಥ 2000 ರೂಪಾಯಿ ಇರ್ಬೋದು, ಫ್ರೀ ಬಸ್ ಇರ್ಬೋದು, ಉಚಿತವಾದಂಥ ವಿದ್ಯುತ್ ಸೌಕರ್ಯ ಇರ್ಬೋದು, ಇನ್ನೂ ಅವೆರಡು ಗ್ಯಾರಂಟಿಗಳಲ್ಲಿ ಅನೇಕ ಗ್ಯಾರಂಟಿಗಳಲ್ಲಿ ಈ ಮೂರು ಗ್ಯಾರಂಟಿ ಏನಿದಾವೆ ಅದು ಭಾಳ ಸಾಮಾನ್ಯ ಮನುಷ್ಯರಿಗೂ ಜೊತೆಗೂ ಮುಟ್ಟುವಂಥ ಕಾರ್ಯಗಳು ನಡೀತಾ ಇದ್ದಾವೆ. ಜೊತೆಗೆ ಅಕ್ಕಿ ದುಡ್ಡು ಒಂದು ಬರೋದಂಥ ಅಕ್ಕಿ, ಫ್ರೀ ಅಕ್ಕಿ ಇರ್ಬೋದು, ಅದು ಇವತ್ತು ಉಪವಾಸ ಇದ್ದಂಥವರಿಗೆ ಒಂದು ತುತ್ತಿನ ಊಟವಾಗಿ ಅದು ಕನ್ವರ್ಟ್ ಆಗಿ ಅದು ಇವತ್ತು ನಮಗೆ ಲೋಕಸಭಾ ಕ್ಷೇತ್ರಕ್ಕೆ ಭಾಳ ಅನುಕೂಲ ಆಗಿದೆ ಅಂದರೆ ತಪ್ಪಾಗಲಾರದು.
ಸರ್, ಗ್ಯಾರಂಟಿ ಯೋಜನೆಗಳು ಹೌದು, ಆದರೆ ಏನಂತಂದ್ರೆ ಕರ್ನಾಟಕದಲ್ಲಿ ಕೆಲವೊಂದಿಷ್ಟು ಜನರು ಮೋದಿಯಲ್ಲಿದೆ, ಮೋದಿ ಗ್ಯಾರಂಟಿ, ಮೋದಿ ಒಂದು ಪ್ರಣಾಳಿಕೆ ಕೂಡ ತುಂಬಾ ಚೆನ್ನಾಗಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಆದ್ರೆ ಕೇಂದ್ರದಲ್ಲಿ ಮೋದಿ ಅಂತಕ್ಕಂಥ ಮಾತುಗಳು ಕೂಡ ನಡೀತಾ ಇದೆ ಸರ್, ಇದಕ್ಕೆ ತಾವೇನ್ ಹೇಳ್ತೀರಿ?
ಬೇರೆ ಕ್ಷೇತ್ರದಲ್ಲಿ ಏನಿದೆ ಅದು ನನಗೆ ಗೊತ್ತಿಲ್ಲ, ಬಟ್ ನಮ್ಮ ದಾವಣಗೆರೆ ಕ್ಷೇತ್ರದಲ್ಲಿ ಮಾತ್ರ ಮೋದಿಯವರ ಹವಾ ಗಾಳಿ ಇಲ್ಲಿ ಏನು ನಡೆಯೋದಿಲ್ಲ. ಯಾಕಂತಂದರೆ ಇಲ್ಲಿ ನಡೆಯೋದು ಒಂದೇ ಒಂದು ಅಭಿವೃದ್ಧಿ ವಿಷಯ. ದಾವಣಗೆರೆಗೆ ಅಭಿವೃದ್ಧಿ ಯಾರು ಮಾಡಿದ್ದಾರೆ? ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಮತ್ತು ಶಾಮನೂರು ಶಿವಶಂಕರಪ್ಪಾಜಿ ಅವರ ಮುಂದೆ ಮೋದಿ ಹವಾ ಯಾವುದು ನಡೆಯುತ್ತಿಲ್ಲ. ಅದರ ಜೊತೆಗೆ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸಾಹೇಬರು ಕೊಟ್ಟಂಥ ಜನಪರ ಕಾಳಜಿ ಅಂತ ಇರುವಂಥ ಗ್ಯಾರಂಟಿಗಳು ಮೋದಿ ಅವರ ಮುಂದೆ ಬಿದ್ದೋಗಿ, ಮೋದಿ ಹವಾ ಬಿದ್ದೋಗಿದೆ ಅಂದರೆ ತಪ್ಪಾಗಲಾರದು.
ಸರ್, ಈ ಒಂದು ಕ್ಷೇತ್ರದ ಬಗ್ಗೆ ಆಗಿರ್ಬೋದು, ತಮ್ಮ ಒಂದು ಅಭ್ಯರ್ಥಿ ಬಗ್ಗೆ ಆಗಿರ್ಬೋದು, ಒಂದು ಒಳ್ಳೆ ಅವಕಾಶ ಸಿಕ್ಕರೆ ಯಾವ ರೀತಿ ಅಭಿವೃದ್ಧಿಗಳ ದಾವಣಗೆರೆಯಲ್ಲಿ ಕಾಣಬಹುದು?
ಸರ್, ಏನು ಹೇಳೋಕೆ ಇಚ್ಛೆ ಪಡ್ತೀನಿ ಅಂದರೆ, ಎರಡು ಸಲ ಜಿಲ್ಲಾ ಮಂತ್ರಿಗಳಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಕೊಟ್ಟಂಥ ಕೊಡುಗೆ ನೀವು ಪ್ರತಿಯೊಂದು ವಾರ್ಡಿಗೆ ಹೋಗಿ, ಪ್ರತಿಯೊಂದು ಏರಿಯಾಕ್ಕೆ ಹೋಗಿ, ಪ್ರತಿಯೊಂದು ಸ್ಲಮ್ ಏರಿಯಾಕ್ಕೆ ಹೋದ್ರೆ ಕಾಣುತ್ತೆ. ಆಶ್ರಯ ಯೋಜನೆ ಮನೆಗಳು ಇರ್ಬೋದು, ಪ್ರತಿಯೊಂದು ಮನೆಗಳ ಮುಂದೆ ಇರುವಂಥ ಸುಂದರವಾದ ರೋಡ್ಗಳು ಇರ್ಬೋದು, ಅವರು ಕೊಟ್ಟಂಥ ಪರಿಸರಕ್ಕೆ ಕೊಟ್ಟಿರುವಂಥ ಮರ ಗಿಡಗಳು ಆಗಿರ್ಬೋದು, ಅನೇಕ ಕಾರ್ಯಗಳು, ಗಾಜಿನ ಮನೆ ಇರ್ಬೋದು, ಕುಂದವಾಡ ಕೆರೆ ಇರ್ಬೋದು, ಇವನ್ನೆಲ್ಲ ಒಂದಲ್ಲ ಒಂದಲ್ಲ ಮಾಡ್ಕೊಂತ ಹೋದ್ರೆ ಅನೇಕ ಲೀಸ್ಟ್ಗಳು ಉದ್ಭವ ಆಗುತ್ತೆ. ಅದು ನಮಗೆ ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ಕೇಳೋಕ್ಕೆ ಹೆಮ್ಮೆ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಮುಖದಲ್ಲಿ ಒಂದು ಕಳೆ ಇದೆ, ಒಂದು ಇದೆ. ಏನಂತಂದರೆ ಅವರು ಮುಂದೆ ನಮ್ಮ ದಾವಣಗೆರೆ ಜಿಲ್ಲೆಗೆ ಯಾವ ಟೈಪ್ ಅಭಿವೃದ್ಧಿ ಮಾಡ್ಬೋದು ಅನ್ನೋದನ್ನು ಮುಂಚೆಗೆ ಅವ್ರು ಮಾಡಿ ತೋರಿಸಿದ್ರು. ಯಾವ್ದ್ರ ಮುಖಾಂತರ ಅಂದರೆ SSK trust ಮುಖಾಂತರ ಅನೇಕ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಡಯಾಲಿಸಿಸ್, ಫ್ರೀ ಡಯಾಲಿಸಿಸ್ ಆಗಿರ್ಬೋದು, ಶಾಹು ಶಿವಪ್ಪಾಜಿ ಅವರ ಕೇರ್ ಟ್ರಸ್ಟಿಂದ ಅನೇಕ ಜನಪರ ಕಾಳಜಿ ಉಳ್ಳಂಥ ಕೆಲಸಗಳನ್ನು ಮಾಡಿರೋದು ನಮಗೆ ಇವತ್ತು ಅದು ಹೆಲ್ಪ್ ಆಗ್ತಾಯಿದೆ. ಅಧಿಕಾರ ಇಲ್ದಾಗೆ ಸತಿಗೂ ಅವರು ಅವ್ರಿಗೆ ಸೇವೆಗಳನ್ನು ಮಾಡಿದ್ದಾರೆ. ಅಧಿಕಾರ ಬಂದ ಮೇಲೆ ಇನ್ನು ಎಷ್ಟು ಸೇವೆಗಳನ್ನು ಮಾಡ್ಬೋದು. ದೆಲ್ಲಿಯಲ್ಲಿ ಕರ್ನಾಟಕದಿಂದ ಒಂದು ಧ್ವನಿ, ದಾವಣಗೆರೆಯಿಂದ ಒಂದು ಗುಡುರು ಹಾಕಬಹುದು ಅಂತ ಈ ಮಹಿಳೆ ಇಂದ ಆವಾಗ ಇಂದಿರಾ ಗಾಂಧಿ ಹೆಂಗಿದ್ರು ಅದೇ ರೀತಿ ಈಗಿನ ಉಕ್ಕಿನ ಮಹಿಳೆ ಅಂದರೆ ನಮ್ಮ ದಾವಣಗೆರೆ ಕ್ಷೇತ್ರದ ಪ್ರಭಾ ಮಲ್ಲಿಕಾರ್ಜುನ ಅಂದ್ರೆ ತಪ್ಪಾಗಲಾರದು.
ಓಕೆ ಸರ್, ತಮ್ಮ ಪರಿಚಯ?
ನಾವು ಗಡಿಗಳು ಮಂಜುನಾಥ್ ಅಂತ, ಇಲ್ಲಿ MBC B block corporator, ಮಹಾನಗರ ಪಾಲಿಕೆ ಸದಸ್ಯ, ಮಾಜಿ ವಿರೋಧ ಪಕ್ಷ ನಾಯಕರಾಗಿ ನಾನು ಸೇವೆ ಸಲ್ಲಿಸಿದ್ದೇನೆ.
Okay sir.
Thank you.